Pratidina Devara Vakya.
ಕೊರಿಂಥದವರಿಗೆ ಬರೆದಂಥ ಮೊದಲನೆಯ ಪತ್ರಿಕೆ 11ನೇ ಅಧ್ಯಾಯ 31ನೆಯ ವಾಕ್ಯ, ನಮ್ಮನ್ನು ನಾವೇ ವಿಚಾರಿಸಿಕೊಂಡರೆ ನ್ಯಾಯ ವಿಚಾರಣೆಗೊಳಗಾಗುವುದಿಲ್ಲ. ಈ ವಾಕ್ಯದಲ್ಲಿ ಅಪೊಸ್ತಲನಾದಂಥ ಪೌಲನು ನಮ್ಮನ್ನೇ ನಾವು ವಿಚಾರಿಸಿಕೊಂಡು ದೇವರ ಮುಂದೆ ನೀತಿವಂತರಾಗಿ ನಡೆಯುವುದರ ವಿಷಯವಾಗಿ ತಿಳಿಸುತ್ತಾ ನುಡಿದಂಥ ಸಂಗತಿಗಳನ್ನು ವಿವರಿಸಲಾಗಿದೆ. ನೋಡುವಂಥ ಸಮಯದಲ್ಲಿ ಅವನು ಇದನ್ನು ಅನ್ಯರಿಗೆ ಬರೆಯುತ್ತಾ ಇಲ್ಲ, ಬದಲಾಗಿ ದೇವರ ಸಭೆಗೆ, ದೇವ ಜನರಿಗೆ ಬರೆಯುತ್ತಾ ಇರುವಂಥದ್ದು. ಆದ್ದರಿಂದ ನಮ್ಮನ್ನು ನಾವೇ ವಿಚಾರಿಸಿಕೊಳ್ಳುವುದು ಅನ್ನುವಾಗ ಇದು ಪ್ರತಿಯೊಬ್ಬ ಕ್ರೈಸ್ತರೂ ಕೂಡ, ದೇವ ಜನರೂ ಕೂಡ ಮಾಡಬೇಕಾಗಿರುವಂಥ ಒಂದು ಕಾರ್ಯವಾಗಿದೆ. ನಮ್ಮನ್ನು ನಾವೇ ವಿಚಾರಿಸಿಕೊಳ್ಳುವುದು ಅನ್ನುವಾಗ ಪ್ರತಿಯೊಬ್ಬೊಬ್ಬರು ಅವರವರ ದೃಷ್ಟಿಗೆ ಒಳ್ಳೆಯವರಾಗಿಯೇ, ಅವರವರ ದೃಷ್ಟಿಗೆ ಸರಿಯಾಗಿಯೇ ಕಾಣುತ್ತಾರಲ್ಲ. ಮತ್ತೆ ನಮ್ಮನ್ನು ನಾವೇ ಹೇಗೆ ವಿಚಾರಿಸಿಕೊಳ್ಳುವುದು? ಆ ರೀತಿ ವಿಚಾರಿಸಿಕೊಂಡು ನ್ಯಾಯ ತೀರ್ಪಿಗೆ ಹೇಗೆ ತಪ್ಪಿಸಿಕೊಳ್ಳುವುದು ಎಂದು ಕೇಳುವಾಗ ಇದು ನಮ್ಮ ಬುದ್ಧಿಯಿಂದ, ನಮ್ಮ ಯೋಚನೆಗಳಿಂದ, ನಮ್ಮ ತರ್ಕಗಳಿಂದ ತೀರ್ಮಾನಿಸಿಕೊಳ್ಳುವಂಥದ್ದಲ್ಲ. ಬದಲಾಗಿ ನಮಗಾಗಿ ದೇವರು ಕೊಟ್ಟಿರುವಂತಹ ವಿಷಯಗಳ ಆಧಾರದ ಮೇಲೆ ನಮ್ಮನ್ನು ನಾವೇ ಪರೀಕ್ಷಿಸಿಕೊಳ್ಳಬೇಕು. ಅದಕ್ಕೆ ಮೊದಲನೆಯದಾಗಿ ದೇವರು ನಮಗೆ ಕೊಟ್ಟಿರುವಂಥ ತನ್ನ ಆತ್ಮನ ಸಹಾಯವನ್ನ ನಾವು ಕೇಳಬೇಕು. ಪವಿತ್ರಾತ್ಮನೇ, ನನ್ನಲ್ಲಿ ಏನಾದರೂ ತಪ್ಪುಗಳಿರುವುದಾದರೆ ತಿಳಿದೋ ತಿಳಿಯದೇನೋ ದೇವರಿಗೆ ವಿರೋಧವಂತ ಕಾರ್ಯಗಳಿಗೆ ಅವಕಾಶವನ್ನ ಕೊಟ್ಟು ಅದನ್ನು ಮಾಡುತ್ತಾ ಇರುವುದಾದರೆ ನನಗದನ್ನು ತಿಳಿಯಪಡಿಸಿರಿ, ನನ್ನ ಅರಿವಿಗೆ ಅದನ್ನು ತನ್ನಿರಿ, ನನ್ನ ಮನಸ್ಸಾಕ್ಷಿ ಅದರ ವಿಷಯವಾಗಿ ಚುಚ್ಚುವುದಕ್ಕೆ ಪ್ರಾರಂಭಿಸಲಿ. ಈ ರೀತಿಯಾಗಿ ಆತ್ಮನ ಸಹಾಯವನ್ನು ಕೇಳುವಾಗ ಆತನು ದೇವರ ಹೃದಯವನ್ನ ಬಲ್ಲವನಾಗಿರುವುದರಿಂದ ದೇವರ ಹೃದಯಕ್ಕೆ ಒಪ್ಪದೇ ಇರುವಂತಹ ಕಾರ್ಯಗಳೆಲ್ಲವನ್ನು ನಮಗೆ ಸ್ಪಷ್ಟವಾಗಿ ತಿಳಿಸಿ ಒಪ್ಪುವಂಥ ಕಾರ್ಯಗಳನ್ನು ಮಾಡುವಂತೆ ನಮ್ಮನ್ನು ಬಲಪಡಿಸಿ ಕೃಪೆಯಿಂದ ಮುನ್ನಡೆಸುತ್ತಾನೆ. ಹಾಗೆ ಎರಡನೆಯದಾಗಿ ನಮಗೆ ಕೊಡಲ್ಪಟ್ಟಿರುವಂತಹ ವಿಷಯ ದೇವರ ವಾಕ್ಯ. ದೇವರ ವಾಕ್ಯಗಳನ್ನು ಓದುತ್ತಾ ಪ್ರತಿಯೊಂದು ವಾಕ್ಯದೊಟ್ಟಿಗೆ ನಮ್ಮನ್ನು ಹೋಲಿಸಿಕೊಂಡು ನಾವು ಈ ರೀತಿಯಾಗಿ ಜೀವಿಸುತ್ತಾ ಇದ್ದೇವಾ ಇಲ್ಲವಾ, ಈ ವಾಕ್ಯದ ಪ್ರಕಾರವಾಗಿ ನನ್ನ ವರ್ತನೆಗಳಿದೆಯಾ ಇಲ್ಲವಾ, ಈ ರೀತಿಯಾಗಿ ನಾನು ನಡೆಯುತ್ತಾ ಇದ್ದೇನಾ ಇಲ್ಲವಾ, ಈ ರೀತಿ ಸೇವೆ ಮಾಡುತ್ತಾ ಇದ್ದೇನಾ ಇಲ್ಲವಾ, ಇದೆಲ್ಲವನ್ನ ಕೂಡ ನಾವು ವಾಕ್ಯದ ಆಧಾರದ ಮೇಲೆಯೇ ಪರೀಕ್ಷಿಸಿಕೊಂಡು ಅದರ ಮುಂದೆ ನಮ್ಮನ್ನ ವಿಚಾರಿಸಿಕೊಳ್ಳಬೇಕು. ಈ ರೀತಿಯಾಗಿ ಪವಿತ್ರಾತ್ಮನ ಮೂಲಕವಾಗಿ, ದೇವರ ವಾಕ್ಯಗಳ ಮೂಲಕವಾಗಿ ನಮ್ಮನ್ನೇ ನಾವು ವಿಚಾರಿಸಿಕೊಂಡರೆ ಸರಿ ತಪ್ಪುಗಳನ್ನು ತಿಳಿದು ತಪ್ಪುಗಳನ್ನು ಬಿಟ್ಟು ಸರಿಯಾದ ಕಡೆಗೆ ನಮ್ಮ ಜೀವಿತವನ್ನು ತಿರುಗಿಸಿಕೊಳ್ಳುವುದಾದರೆ ನಾವು ನ್ಯಾಯ ವಿಚಾರಣೆಗೆ ಒಳಗಾಗುವುದಿಲ್ಲ.
ಕಾರಣ, ನ್ಯಾಯ ವಿಚಾರಣೆಯ ದಿನಕ್ಕೆ ಮುಂಚೆಯೇ, ದೇವರು ನಮಗೆ ನ್ಯಾಯ ತೀರಿಸುವುದಕ್ಕೆ ಮುಂಚೆಯೇ ನಮ್ಮ ಜೀವಿತವು ಸರಿಯಾಗಿರುತ್ತದೆ, ದೇವರು ಒಪ್ಪುವಂಥ ರೀತಿಯಲ್ಲಿ ಬದಲಾಗಿರುತ್ತದೆ. ಆಗ ದೇವರು ನಮ್ಮನ್ನು ಶಿಕ್ಷಿಸುವುದಕ್ಕೆ ಆಸ್ಪದವಿಲ್ಲದೆ ತನ್ನ ಪ್ರೀತಿ ಕೃಪೆಗಳಿಂದ ಅಪ್ಪಿಕೊಂಡು ನಿತ್ಯವಾದಂಥ ಶಾಶ್ವತವಾದಂಥ ಸೌಭಾಗ್ಯವನ್ನ ಅನುಗ್ರಹಿಸುತ್ತಾರೆ. ಆದ್ದರಿಂದ ಈ ದಿವಸಗಳಲ್ಲಿ ಕಾಟಾಚಾರವಾಗಿ ಕ್ರೈಸ್ತರಾಗಿ ಜೀವಿಸುವುದನ್ನು ಬಿಟ್ಟು, ಇಲ್ಲ ಸ್ವನೀತಿಯನ್ನೇ ಆಧಾರ ಮಾಡಿಕೊಂಡು ಜೀವಿಸುವುದನ್ನು ಬಿಟ್ಟು, ಪವಿತ್ರಾತ್ಮನ ಮೂಲಕವಾಗಿ ಸರಿ ತಪ್ಪುಗಳನ್ನು ಅರಿತು ನಮ್ಮ ಜೀವಿತವನ್ನು ಪರಿಶೋಧಿಸಿಕೊಂಡು, ಹಾಗೆ ದೇವರ ವಾಕ್ಯದ ಬೆಳಕಿನಲ್ಲಿ ನಮ್ಮ ಜೀವಿತವನ್ನು ನೋಡಿ ಸರಿ ತಪ್ಪುಗಳನ್ನು ತಿಳಿದು ಸರಿಯಾದಂಥ ಕ್ರಮಕ್ಕೆ ನಮ್ಮನ್ನು ಸಮರ್ಪಿಸುವುದಾದರೆ ನಿಶ್ಚಯವಾಗಿ ದೇವರದರಲ್ಲಿ ಸಂತೋಷ ಪಡುತ್ತಾರೆ. ಅಂಥವರ ಮೂಲಕವೇ ದೇವರು ತನ್ನ ಉದ್ದೇಶಗಳನ್ನು ನೆರವೇರಿಸುವಂತೆ ಕಾರ್ಯಗಳನ್ನು ಮಾಡುವಂಥದ್ದು, ತನ್ನ ರಹಸ್ಯಗಳನ್ನು ಬಹಿರಂಗಪಡಿಸುವಂಥದ್ದು, ವಿಶೇಷವಾದಂಥ ತನ್ನ ಮಹತ್ತುಗಳನ್ನು ಮಹಿಮೆಯನ್ನು ತೋರ್ಪಡಿಸುವಂಥದ್ದು. ಅದಕ್ಕಾಗಿ ನಮ್ಮ ಜೀವಿತವನ್ನು ಸಮರ್ಪಿಸಿ ದೇವರ ಮುಂದೆ ನೀತಿವಂತರಾಗಿ ಯೋಗ್ಯರಾಗಿ ನಿಲ್ಲತಕ್ಕಂತೆ ಸಮರ್ಪಣೆಯಿಂದ, ವಿಧೇಯತೆಯಿಂದ, ದೃಢತೆಯಿಂದ ನಂಬಿಗಸ್ತ ವಿಶ್ವಾಸ ಜೀವಿತಗಳನ್ನು ಮುನ್ನಡೆಸೋಣ. ದೇವರ ಕರಗಳಲ್ಲಿ ಸಮರ್ಪಿಸಿ ಪ್ರಾರ್ಥಿಸೋಣ. ಯೇಸುವೆ ಸ್ತೋತ್ರ ರಾಜ, ಕೊಟ್ಟಂತ ದಿವಸಕ್ಕೋಸ್ಕರ ಸ್ತೋತ್ರ ಕರ್ತನೆ. ಈ ದಿವಸ ನಿನ್ನ ಕರಗಳಲ್ಲಿ ಸಮರ್ಪಿಸ್ತೇನೆ. ಪ್ರತಿಯೊಂದು ಜೀವಿತಗಳನ್ನು ನೀನು ಆಳ್ವಿಕೆ ಮಾಡು, ಬಲಪಡಿಸು ಕರ್ತನೆ. ಹೌದಪ್ಪ, ನಿನ್ನ ವಾಕ್ಯದಲ್ಲಿ ಸ್ಪಷ್ಟವಾಗಿ ತಿಳಿಸಿರುವ ಹಾಗೆ ನಮ್ಮನ್ನು ನಾವೇ ವಿಚಾರಿಸಿಕೊಂಡರೆ ನ್ಯಾಯ ವಿಚಾರಣೆಗೊಳಗಾಗುವುದಿಲ್ಲ. ನೀನು ನಮ್ಮನ್ನು ವಿಚಾರಿಸಿಕೊಳ್ಳುವುದಕ್ಕಾಗಿ ಕೊಟ್ಟಿರುವಂಥ ಪರಿಶುದ್ಧ ಆತ್ಮನನ್ನ, ನಿನ್ನ ವಾಕ್ಯಗಳನ್ನು ನಾವು ಉಪಯೋಗಿಸಿಕೊಂಡು ಕರ್ತ ನಮ್ಮ ಜೀವಿತವನ್ನು ಪರಿಶೋಧಿಸಿ ನೋಡಿ ಸರಿಯಾದ ರೀತಿಯಲ್ಲಿ ನಿನ್ನ ಹೃದಯಕ್ಕೆ ತಕ್ಕಂಥ ರೀತಿಯಲ್ಲಿ ಬದಲಾಯಿಸಿಕೊಳ್ಳುವುದಕ್ಕೂ ಅಪ್ಪ ವಿಶೇಷವಾದಂಥ ಒಂದು ಮಾರ್ಪಾಟುಗಳನ್ನು ಉಂಟು ಮಾಡಿಕೊಳ್ಳುವುದಕ್ಕೂ ಪ್ರತಿಯೊಬ್ಬರಿಗೂ ಸಹಾಯ ಮಾಡು. ನಿನ್ನ ಕೃಪೆ ಅಪ್ಪ ಒಬ್ಬೊಬ್ಬರನ್ನ ಬಲಪಡಿಸಲಿ. ನಿನ್ನ ಕಣ್ಣುಗಳನ್ನು ತೆರೆ ಕರ್ತನೆ, ಕಿವಿಗಳನ್ನು ತೆರೆ ಕರ್ತನೆ. ನಿನಗೆ ವಿಧೇಯರಾಗುವುದಕ್ಕೆ ಏನೇನು ಬೇಕು ಎಲ್ಲವನ್ನ ಅನುಕೂಲವಾಗಿ ಬದಲಾಯಿಸಿಕೊಡು. ಸನ್ನಿವೇಶಗಳನ್ನು ಅನುಕೂಲವಾಗಿ ಬದಲಾಯಿಸಿಕೊಡು, ಆಶೀರ್ವದಿಸು. ನಿನ್ನ ಮಕ್ಕಳು ಪರಿಶುದ್ಧರಾಗಿ ನೀತಿವಂತರಾಗಿ ಪ್ರತಿನಿತ್ಯವೂ ಕೂಡ ಲೋಕವನ್ನು, ಸೈತಾನನ್ನು, ಶರೀರ ಭಾವಗಳನ್ನು ಜಯಿಸಿ ಮುನ್ನಡೆಯುವಂತೆ ನೀನು ಸಹಾಯ ಮಾಡಬೇಕಾಗಿ ಪ್ರಾರ್ಥಿಸ್ತಾ ಇದ್ದಾನೆ. ಎಲ್ಲ ಕೊರತೆಗಳ ನೀಗಿಸು ಕರ್ತನೆ. ಯೆಹೋವ ಈರೆಯಾಗಿದ್ದು ಸಕಲವನ್ನು ಕೂಡ ಸಮೃದ್ಧಿಯಾಗಿ ಒದಗಿಸಿಕೊಟ್ಟು ಅನೇಕರಿಗೆ ಆಶೀರ್ವಾದವಾಗಿ ಇರುವಂತೆ ಅಪ್ಪ ಘನಪಡಿಸು. ನೀನು ಅರ್ಥಗೆ ಮಾಡುವಂತ ನಿನ್ನ ಪ್ರೀತಿಗೋಸ್ಕರ, ಕೃಪೆಗೋಸ್ಕರ ಅಪ್ಪ ನಿನಗೆ ಸ್ತೋತ್ರಗಳು. ಪ್ರತಿಯೊಂದು ಜೀವಿತಗಳನ್ನು ಅಪ್ಪ ನಿನ್ನ ಕರಗಳಲ್ಲಿ ಸಮರ್ಪಿಸ್ತಾ ಇದ್ದಾನೆ. ಆಶೀರ್ವದಿಸು, ಮಾನಿಸು, ಘನಪಡಿಸು. ಎಲ್ಲ ನಿನ್ನ ಕರಗಳಲ್ಲಿ ಸಮರ್ಪಿಸಿ ಎಲ್ಲ ಸ್ತುತಿಗಾನ ಮಾನ್ಮಣಿನೊಬ್ಬನಿಗೆ ಸಲ್ಲಿಸಿ ಯೇಸುವಿನ ನಾಮದಲ್ಲಿ ಬೇಡುತ್ತೆ ನಮ್ಮ ತಂದೆಯೇ, ಆಮೇನ್, ಆಮೇನ್.